ತುಮಕೂರಿನ ಮರಳೂರು ದಿಣ್ಣೆ ಜೋಡಿ ಅಲಾವ ಮತ್ತು ಹೆಗ್ಗೆರೆಯಲ್ಲಿ ಸಾಮರಸ್ಯದ ಮೊಹರಂ ಆಚರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಮೊಹರಂ ಹಬ್ಬವೆಂದರೆ ಎಲ್ಲರೂ ಕೂಡಿ ಮಾಡುವ ಹಬ್ಬವೆಂದೇ ಪ್ರಸಿದ್ಧಿ. ಎಲ್ಲ ಜಾತಿ ಮತ ಪಂಥ ಭೇದವನ್ನ ಮರೆತು ಪೂಜಿಸುವ ಈ ಮೊಹರಂ ಹಬ್ಬ ವಿಶ್ವಕ್ಕೆ ಮಾದರಿ. ಮುಸಲ್ಮಾನರಿಗೆ ಇದು ಮೊದಲ ವರ್ಷದ ತಿಂಗಳು. ಈ ಹಬ್ಬವನ್ನ ಮುಸ್ಲಿಮರು ಬಹಳ ಭಕ್ತಿ ಭಾವದಿಂದ ಆಚರಿಸುತ್ತಾರೆ. ತುಮಕೂರು ನಗರದ ಜೋಡಿ ಅಲಾವ ಹಾಗೂ ಮರಳೂರು ದಿಣ್ಣೆ ಮತ್ತು ಹೆಗ್ಗೆರೆಯಲ್ಲಿ ಪರಸ್ಪರ ಸಾಮರಸ್ಯದಿಂದ ಈ ಹಬ್ಬವು ಆಚರಿಸಲಾಯಿತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸಹಬಾಳ್ವೆಯ ಸಮಾಜದೊಂದಿಗೆ. ನಮಸ್ಕಾರ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತಹು. ಈ ಮೊಹರಂ ಹಬ್ಬದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇದು ನಮ್ಮ ಮುತ್ತಾತ ತಾತ ಕಾಲದಿಂದ ನಾವು ಮಾಡಿ ಬಂದು ಬರ್ತಾ ಇದ್ದೀವಿ. ಈ ಮೊಹರಂ ಹಬ್ಬದಲ್ಲಿ ಹಿಂದೂ, ಮುಸ್ಲಿಮ್ಸ್, ಸಿಖ್, ಸಾಹಿ ಎಲ್ಲರೂ ಮತ್ತು ಬಂದು ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ಆಶೀರ್ವಾದವನ್ನು ಪಡಿಕೊಂಡು ಹೋಗ್ತಾರೆ ಇಲ್ಲಿಂದ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಮಾಡಿಕೊಂಡ್ ಬರುವ ಪರಂಪರ ಇದು. ನಮ್ಮ ಇವಾಗ ನಾನು ಅವ್ರ ಮಗ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಾನು ಆದಮೇಲೆ ನನ್ನ ಮಕ್ಕಳನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ತುಮಕೂರು ಜಿಲ್ಲೆ ಮತ್ತು ಮರ್ ಮರಳೂರು ದಿಣ್ಣೆ ಜನತಾ ಕಾಲೋನಿ, ತುಮಕೂರು ಜನತಾ ಕಾಲೋನಿ ಸಿಕ್ಸ್ ಕ್ರಾಸಲ್ಲಿ ಇರುವ ಬಾಬಯ್ಯನ ದೇವಸ್ಥಾನ ಇದು. ಮತ್ತು ಎಲ್ಲರಿಗೂ ಒಳ್ಳೆಯದಾಗಿ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊತೇನೆ. ಇಮಾಮೆ ಹುಸೈನ್ ಮತ್ತು ಇಮಾಮೆ ಹಸೈನ್ ಅವರಂಥ ದೇವರ ಆದಂಥ ಸೈಯದ್ ಮೊಹಮ್ಮದ್ ಅವರ ಆದಂಥ ಮೊಮ್ಮಕ್ಕಳು ಇವರು ಅವರಂತ ಬೇಡ್ಕೊತೀನಿ. ಎಲ್ಲರಿಗೂ ನಮ್ಮ ಎಲ್ಲರೂ ಪ್ರತಿಯೊಂದು ಜಾತಿಗಳಲ್ಲಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭಾಶಯಗಳು ಬೇಡಿಸ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಬಾಬಾನ ಹಬ್ಬ ಆದ ಎಲ್ಲರಿಗೂ ಶುಭಾಶಯಗಳು. ನಮ್ಮ ಈ ಬಾಬಾಯ ಉರುಡ್ಗೆರೆಗಿತ್ತು. ಉರುಡ್ಗೆರೆ ಮೇಲೆ ನಮ್ಮ ತಾತ ಮುತ್ತಾತಿನ ಮಾಡ್ಕೊಂಬರ್ತಿದ್ರು, ನಮ್ಮ ಅಪ್ಪಾರು ಮಾಡ್ತಿದ್ರು. ಆ ನಮ್ಮ ಅಪ್ಪಾರು ಮಾಡ್ತಿದ್ರು. ಅವ್ರ ಕಡೆ ನಾವು ತೀರೋಗಿದ್ಮೇಲೆ ನಾವು ಮಾಡ್ತಾಯಿದ್ದೀವಿ. ನಾವು ಎಲ್ಲ ಹಿಂದೂ ಮುಸ್ಲಿಂ ಅಣ್ಣ ತಮ್ಮದಿರಾಗಿ ಎಲ್ಲ ಬಾಬಾನ ಜೊತೆ ಬಾಬಾನ ಜೊತೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಎಲ್ಲ ಹರಕೆ ಕಟ್ತಾರೆ, ಎಲ್ಲ ಕಟ್ತಾರೆ, ಹರಕೆ ಎಲ್ಲ ಆಗ್ತಾ ಇದೆ. ಹಾಂ, ಬರ್ತಾರೆ, ಎಲ್ಲ ಕ್ಯಾಸ್ಟ್ ಬರ್ತಾರೆ, ಎಲ್ಲರೂ ಬಂದು ಮಾಡ್ತಾರೆ. ಇಲ್ಲ ಜಾತಿ ಭೇದ ಏನೂ ಇಲ್ಲ. ಹಾಂ, ಇಷ್ಟು ವರ್ಷದಿಂದ ಮಾಡ್ಕೊತಾ ಇದ್ದೀವಿ, ಚೆನ್ನಾಗಿ ಮಾಡ್ತಾಯಿದ್ದೀವಿ, ಮಾಡ್ಕೊಂಡು ಬರ್ತಾಯಿದ್ದೀವಿ.